ಏ ಮಲ್ಯ,
ಏನಾತ? ಎದಕ್ ಒದ್ರಾಕತ್ತಿ ಒಂದ ಸಮನೆ ಮಲ್ಲಿ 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 ಅಂತಂದ?
ಏ ನಿನ್ ಹಿರ್ದವನ ಹಡ್ಡಿ ಬಾಯ್ ಆಯ್ತು ಬೊಂಬಾಯಿ ಆಯ್ತು. ಚೈನ್ ಎಲ್ಲೈತೆ?
ಯಾ ಚೈನಾ? ಸೈಕಲ್ ಚೈನಾ ಅಲ್ಲಿ ಹೊರಗಿತ್ ನೋಡ.
ಸೈಕಲ್ ಚೈನಾ ಕೊಲ್ಲ ಇನ್ನು ಬಂಗಾರ ಚೈನಾ.
ಬಂಗಾರ ಚೈನಾ ಅಲ್ಲೇ ಡಬ್ಬ್ಯಾಗಿತ್ತಲ್ಲ ಒಳಗ, ಡಬ್ಬ್ಯಾಗ ಇಟ್ಟಿದ್ದೆಲ್ಲ.
ಯಾವ ಡಬ್ಬಿ? ಸಕ್ಕರೆ ಡಬ್ಬಿ ಅದಲ್ಲ?
ಹಾ,
ಡಬ್ಬಿ ಹುಡುಕ್ಯಾಡ ಡಬ್ ಹಾಕಿ ಬಂದಾನೆ.
ಡಬ್ಬಿ ಹುಡ್ಕೆ ಡಬ್ಬಿ ಸಕ್ಕರೆ ಇತ್ತದ್ರ ಡಬ್ಬಿ ಯಾಕೆ ಡಬ್ಬ ಹಾಕಿ ಬಂದ್ನಿ?
ನಿನ್ನ ಅವನ ಚೈನ್ ಕತ್ತ ಸಾಕ್ರಿ ಹೆಚ್ಚಿದ ನಿನ್ನ ಹಿರ್ದವನ ಹಡ್ಡಿ ಹೋಗಿ ಹುಡುಕ್ಯಾಡ ಬರೋಗ. ಸವ್ವಾ ತೊಲಿ ಚೈನ್ ಹೋಗಿ 80,000 ಮ್ಯಾಲ ಐತ್ರೋ.
ಅಯ್ಯೋ ರೀ, ಅವ್ವ ರೀ,
ಎಲ್ಲೈತೆ ಎಲ್ಲೈತೆ ಎಲ್ಲಿ ಎಲ್ಲಿ?
ಅಯ್ಯೋ ರೀ, ಅಲ್ಲೇ ಇಟ್ಟಿದ್ದೆ ರೀ ಡಬ್ಬಿ ಒಳಗ.
ಯಾವ ಡಬ್ಬ?
ಸಕ್ಕರೆ ಡಬ್ಬ್ಯಾಗ ಇಟ್ಟಿದ್ದೆ ಅಲ್ಲೇ.
ಸಕ್ಕರೆ ಡಬ್ಬಿ ಅದನ್ನ ಹುಡುಕ್ಯಾಡೀನಿ.
ನಾನು ಹುಡ್ಕ್ಯಾಡ್ ಬಂದ್ನಲ್ಲ ಹೋಗಿ.
ಇಲ್ಲ ಅದಲ್ಲ, ಎಲ್ಲೈತೆ ಎಲ್ಲೈತೆ?
ಇಲ್ಲ.
ನಿನ್ನ ಒಂದು ನಿಮಿಷ, ಒಂದು ಯಾರು ಬಂದಿರ ಮನೆಗೆ? ಹಾ, ಆ ಕುಡ್ಕಡಿಸಿ ಮಗ ಬಂದಿದ್ದಾನ? ನಮ್ಮ ಕಾಕನ ಮಗ ಬಂದಿದ್ದಾನ ಕುಡಕ?
ಹ್ಞೂ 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 ಹ್ಞೂ, ಬಂದಿದ್ದ ಬಂದಿದ್ದ.
ಯಾವಾಗ ಬಂದಿದ್ದ?
ಬಾಲೆ ಶಗನ ಬಳಾಕತ್ತಿದ್ನ್ಯಾ, ಅವಾಗ ಬಂದಿದ್ದ. ನಾ ಒಳಗ್ ನಾ ಅಲ್ಲಿ ಶಗನ ಬಳ್ಕೊಂತ ನೋಡಿದ್, ನೀ ಒಳಗ್ ಹೋಗಿದ್ದವ.
ತುಂಬಳ ವರ್ಷ ಬರ
ರೀ, ನಾನು ಬಂದೆ ತಡಿ.
ಬಾರೋ ನಿನ್ ಹಿರ್ದವನ ಹಡ್ಡಿ ಬಾ, ನಿನ್ನವನ ಹಿರ್ದವನ ಹಡ್ಡಿ ಕುಂಡ್ರಿ. ಆಳ್ಬೇಡ ಆಳ್ಬ್ಯಾಡ, ನೀ ಇದ್ದಕದ
ಬಿಡ್ರಿ ಅದಿಟ್ಟ.
ನನ್ನ ಸೀರಿ ಸೆರ್ಗಿಲೆ ವರ್ಷವಾ
ಹಸಿ ಆಗೈತದ, ವರಿಷ್ ವರಿಷ.
ಅದನ್ನ ಬೇಡ. ಚೈನ್ ಎಲ್ಲಿ
ನಂಗ್ ಗೊತ್ತಿಲ್ಲ.
ಎಲ್ಲಿ ಹೋಗಿದ್ ನೀ ಮನೆ ಬಿಟ್ಟು?
ನಾನು ಶಗನ ಬೆಳಕ್ ಹೋಗಿದ್ನಿ.
ಸಗನ ಬೀಳ್ತ್ನಾಗ ಸಗನ ಇಲ್ಲಿಂದ ಇಲ್ಲಿ ಬೀಳ್ತ್ನಾಗ ಮನಿ ಕಡೆ ಲಕ್ಷ ಇತ್ತಲ್ಲ ನಿನಗ? ಹಾ, ಮತ್
ಇತ್ತ ಕದ ಹಾಕಿದ್ನ್ಯಾ, ಈ ಕಡೆ ಹಿಂಗ್ ದುಬ್ಬ ತೋರ್ಸ್ ಬೆಳಕತ್ತಿದ್ನ್ಯಾ, ಆ ಕಡೆ ಮುಖ ಮಾಡಿ.
1,10,000 ರೂಪಾಯಿ ಬೀಳ್ತೈತೆ.
ಹೊಡಿಬೇಡ ನೀ, ಹೊಡಿಬೇಡ
ಈಕಿನ ಕಲ್ಲ ಹೇರ್ಕೊಂತೀನಿ ನಾವು ಈಕಿನ ಮತ್ತೆ ಆ ಕುಡ್ಕ ಹಡಿಸಿ ಮಗ ಇಲ್ಲ.
ಹೊಡಿಬೇಡ. ಗೊತ್ತಿಲ್ಲ ನಂಗ. ಎಲ್ಲಿ ಅಲ್ಲಿ ಬರತ್ತಾರ ನೋಡ್ದ, ಜೊತೆ ಆಡ್ಕೊಂತದ ಬರತ್ತಾರ ನೋಡಲ್ದ.
ಆ ಬಂದಿಲ್ಲ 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 ಮಗ ಬಂದ ಬಕ್ ಮಂಡಿ ಮಗ. ಇಲ್ಲೊಳ್ಳಿ ಅವನ ನಿನ್ನ ಕುಡಿ ಎಲ್ಲಾರ ಅವ್ನು ತಗೊಂಡಿದ್ದಂದ್ರೆ ನಿನ್ನ ಮತ್ತೆ ಮೂಗ ಎರ್ಸ್ತಾಳ ಮೂಗ. ಅಲ್ಲ ಇವನ್ ಹಿರ್ದವನ ಹಡ್ಡಿ. ಏ ಏ ಕುಡಿಕೆ ಊರ್ ಕುಡಿಕೆ ಮ್ಯಾಲ್ ಇಲ್ಲಿ ಯಾಕೆ ಮ್ಯಾಲ? ಅಲ್ಲ ಪಿಸ್ರಮ್ಮ ಮಗನ, ಇದೇನು ಎದ್ರ ಸಂಬಂಧ?
ಬಿಸಿಲು.
ಬಿಸಿಲಿಗೆ ಬುಟ್ಟಿ ಹೊತ್ಕೋದ
ಅಲ್ಲಿ ಹೇರ್ ಭಾಳ ಬಿಸಿಲೈತಿ, ಇದನ್ನ ಹೊತ್ಕೊಂಡು ಹೋಗತ್ತೆ.
ಗೋನು ಬಿಸಿಲಿಗೆ ಬುಟ್ಟಿ
ಮತ್ತ ತಲಿ ಸುಡ್ತೈತಿ.
ಛತ್ರಿಗೆ ಒಯ್ಬೇಕಲ್ಲ.
ಇದ್ರದ್ದು ಇನ್ನ ಅರ್ಧ ಎಲ್ಲೈತೆ?
ಛತ್ರಿಗೆ ಎಲ್ಲಿ ತರ್ಲಿ ಶರೀರ ಅಂಗಡ್ಯಾಗ?
ಏ ಚೈನ ಚೈನ.
ಹ್ಞೂ, ಚೈನಾ ಚೈನಾ, ಬಂಗಾರ ಚೈನಾ ಚೈನಾ.
ಹಾ ಹಾ ಇಲ್ಲ, ನೀವು ಬಂದಿದ್ದಲ್ಲ ಮನೆ.
ಚೈನಾ ಎಲ್ಲಿ ಚೈನಾ?
ಹ್ಞೂ ಹಾ.
ಹಾ ಏ ಮನ್ಯಾಗ ಬಂಗಾರ ಚೈನ್ ತಗೋದೇನು?
ಅಲ್ಲಿ ಬಂದಿದ್ದು ಸಂತ್ಯಾಗ ಕರೆ ತಗೊಂಡಿಲ್ಲ.
ಏ ಪಿಸರ ಊರ್ ಪಿಸರ ಸಂತ್ಯಾಗಿನೂ ಅಲ್ಲೋ ಬಂಗಾರದ ಬಂಗಾರ. ಏ
ಯಾರ ಬಂಗಾರ
ನನ್ನ ಚೈನ್ ಹೋಗೈತೆ,
ಎಲ್ಲಿ ಹೋಯ್ತ?
ನಮ್ಮ ಮನೆಗೆ ಬಂದಿದ್ದತ್ ನೀನ.
ಹೇ ಮಾರ, ನಾ ಅದಕ್ಕೆ ಬರ್ಲಿ ನಿಮ್ಮ ಮನೆಗೆ?
ನಿಮ್ಮ ವೈನಿ ಹೇಳತ್ತಳ.
ಹೇ ಕನಸು ಬಿದ್ದಿರ್ಬೇಕು ನಿಮಗೆ ಎಲ್ರಿ ಅವ.
ಕನಸು ಬಿದ್ದೈತೆ.
ಇಲ್ಲ ಇಲ್ಲ, ಕರೇನು ನಾ ಸಗಣಿ ಬಳಿ ಹೊತ್ನ್ಯಾಗ ಬಂದಿದ್ದೇವ.
ಏ ಅವ್ವ ಹಡ್ದವ, ನಿನ್ ಕಾರ ಬೀಳಲ್ಲ.
ಏ ಅಪ್ಪ, ನೀ ಸುಳ್ಳು ಮಾತಾಡಕ್ ಹೋಗ್ಬೇಡ, ನೀ ಬಂದಿದ್ ನಾ ನೋಡೇನಿ.
ಒಟ್ಟ ದೇವ್ರ ಬಂದಿಲ್ಲ.
ಇಲ್ರಿ, ಬಂದಿದ್ರಿ.
ಅಯ್ಯೋ ನಿನಗೆ ಗೋಣಿ ಹೆಚ್ಚಿಕ್ಕ ಕೊಂದು ಬಿಡ್ಲಿ ನಿನ್ನ. ನಾನು ನೋಡಿಲ್ಲ ಬಿಡ. ಏ ಇವನ್ ದೋಸ್ತ್ರ ಇಲ್ಲ.
ನಂಗ್ ನಾವ್ರ ದೋಸ್ತ್ರ ಹಿಂದಿಂದ ಹೋಗ್ಲಿ ಹುಡುಕೊಂತ.
ಯಾ ಜಾತ್ರೆ ಅಂತಂದಿದ್ ಚೈನಾ?
ಯಾ ಜಾತ್ರೆಯಿಂದ? ಕಲ್ಲೋಳ ಜಾತ್ರೆ ಅಂತಂದ್ರು ಪಿಸರ.
ಏನ್ ನಾ ಈ ಹನುಮ ಇದ್ರ ಜಾತ್ರೆ ಬರ್ತೈತಿ ಎಲ್ಲಿ ತೆರಕಿತ್ತ ಮತ್ತ?
ಅಯ್ಯೋ ಯವ್ವ ದೇವ್ರ, ಏ ಬಂಗಾರದೋ ಪಿಸರ ಮೊಮ್ಮಗನ.
ಬಂಗಾರ ಚೈನಾ, ಬಂಗಾರ ಚೈನಾ ಆದ್ರೆ ಇವ್ರಿಗೆ ಗೊತ್ತಿರ್ಬೇಕಲ್ಲ ಮತ್ತ.
ಹಾ
ಏ ಅಪ್ಪ, ಗೊತ್ತಿತ್ತ, ಡಬ್ಬಿ ಒಳಗ್ ಇಟ್ಟಿದ್ದವ. ನೀ ಬಂದ್ ಹೋದ್ಮೇಲೆ ಚೈನಾ ಕಾಣ್ವಲ್ತದ.
ನಿನ್ನ ಮೋತಿ ಆಕಾರ ನೋಡಿ ನನಗ್ ಗೊತ್ತಾಗತೈತೆ, ನಿನ್ನ ತವ್ರ ಮನೆ ಅವ್ರಿಗೆ ಕೊಟ್ಟಿರ್ಬೇಕು ನೀ.
ರೀ, ನೀವ್ ಏನ್ ಕೇಳಿದ್ರೆ ಮಾತಾಡಕ್ ಹೋಗ್ಬೇಡ. ನೀ ಏನ್ ಬೇಕಾದ ನನ್ ತವ್ರ ಮನಿ ಉಸಾಬರಿಗೆ ಬಂದ ನಾ ಸುಮ್ನೆ ಇರಲ್ಲ ನೋಡ.
ಇಲ್ಲಿ ಒಂದು ಸಮಸ್ಯೆ ಐತಿ ಇಲ್ಲಿ.
ಯಾಕಂದ್ರ ತನಗ ಸಮಸ್ಯೆ ಐತಂತ ನೀ ನನ್ ತವ್ರ ಮನಿ ಬಗ್ಗೆ ಮಾತಾಡಕ್ ಹೋಗ್ಬೇಡ, ನಾ ಮೊದ್ಲೇ ಹೇಳತ್ತೇನೆ ನೀನು.
ಬಟ್ಟು ಮಾಡಿ ಮಾತಾಡ್ಬೇಡ.
ರೀ ಇರುವ ಐದಾದವ್ರಿ ಬಟ್ಟ, ಐದಾದವ್ರಿ, ಐದಾದವ್ರಿ, ಐದಾದವ್, ಐದಾದವ ಬಟ್ಟ.
ಮುರ್ದ ಹೋಗಿತಾನೆ ಮತ್ತೆ ಮುರ್ದ ಹೋಗಿತಾನೆ ನಿನ್ನ. ಸವ್ವಾ ತುಲಿ ಬಂಗಾರ ಚೈನ. ಏ
ನಂಗ್ ಗೊತ್ತಿಲ್ಲ ನಿನ್ ಸವಾತಲಿ.
ತವ್ರ ಮನೆಗೆ ಅದು ಕೊಟ ನೋಡ.
ಅದನ್ನೇ ಹೇಳಿ ಬಾಬಾ, ನಾ ಮನೆಗೆ ಬರಾವ್ ನೀ ಒಬ್ಬ, ನಿನಗೆ ಯಾವ ಹೆಣ್ಣು ಸುದೆ ಕೊಟ್ಟಿಲ್ಲ ಏನಾರು, ಅದಕ್ಕಾಗಿ ಬಾವಾನಿ ಕಿಸಬಾಯಿ ಊರ್ ಕಿಸಬಾಯಿ ನಿನ್ನ ಹೊರತು ಮಾಡಿಲ್ಲ ಯಾವ ಅದನ್ನ.
ಹಾ
ನಾ ಕುಡುಕಿರ್ಬೇಕ, ಆದ್ರ ತುಡುಗಲ್ಲ.
ಹಾ
ಕುಡುಕಿರ್ಬೇಕು ತುಡುಗಲ್ಲ, ತುಡುಗಿರ್ಬೇಕು ಕುಡುಕಲ್ಲ. ಏನ ಏನ?
ರೊಕ್ಕ ಇಲ್ದಕ್ಕ ಬಿಟ್ಟಿತ್ತ ಶರೀರ ಕುಡಿಯಾಕ ಕಮ್ಮಿ ಬೀಳಲ್ಲ ನಮಗ.
ಹಾ ಹಂಗಾರ ಅಲ್ಲಿ ಕರೆಯವನ್ ಭಂಡಾರ ಮುಟ್ತೆ
ಯಾಕ
ತಗೊಂಡಿಲ್ಲ ನಾವು ಮುಟ್ರ ಕಿಸಾನೆ ಅಲ್ಲಿ.
ಹ್ಞೂ, ಹೌದ್ ಹೌದ, ಮುಟ್ಟಿಸ್ರಿ ನೀವ.
ಭಾಳ ನಾಟಕ ಮಾಡಕ್ ಹೋಗ್ಬೇಡ, ನಿನ್ನೂ ಮುಟ್ಟಿಸ್ತೇನೆ, ನಿನ್ನೂ ಮುಟ್ಟಿಸ್ತನ, ನಿನ್ನೂ ಮುಟ್ಟಿಸ್ತನ, ಹಾ ನಿನ್ನೂ ಮುಟ್ಟಿಸ್ತನ.
ನಾನು ನಾನು ಮುಟ್ಟುತ್ತೇನೆ, ನಾನು ಮುಟ್ಟುತ್ತೇನೆ, ನಾನು ಮುಟ್ಟುತ್ತೇನೆ.
ನಿನ್ನ
ಅಲ್ಲ ನಿನ್ನ ಹಿಡ್ದವನ ಹಟ್ಟಿ ನನ್ಗೆ ಯಾಕೋ? ಏ ನನ್ನ ಕೊಲ್ಲಮದೇನ? ಏ ನನ್ನ ಹೆಂಡ್ತಿಗೆ ಯಾಕೋ? ಏ ಪಿಸ್ರ ಮೊಮ್ಮಗನ,
ಇಲ್ಲೇ ಹಾನಿ ಮಾಡ್ತೀನಲ್ಲ ನಾ.
ಮೊದಲ ಇರೋದು ಒಂದು ಹೆಂಡ್ತಿ ಐತಿ ನನಗೆ. ನಡಿ.
ಅಂದ್ರೆ ಇದಕ್ಕಿಂತ ಮೊದ್ಲು ಒಬ್ಬಾಕಿದ್ಲೇನ?
ಏ ನೀ ನಡಿ ನಡಿ.
ಅಲ್ಲ, ಮತ್ತೆ ಹೇಳಿ, ಇದಕ್ಕಿಂತ ಮೊದ್ಲು ಒಬ್ಬಾಕಿದ್ಲೇನ?
ಏನ
ನಾ ಒಬ್ಬ ಬರಂಗಿಲ್ಲ.
ಒಬ್ಬ ಬರಂಗಿಲ್ಲ?
ಮತ್ ನಮ್ಮ ಮನ್ಯಾಗ ಒಳಗೆ ಯಾಕೆ ಹೋಗಿದ್ದು ನೀ?
ಒಳಗೆ ಹೋದ್ರೆ ನಾನು ತುಡುಗು ಮಾಡ್ತೀನಿ ನಾನು.
ಮತ್ ನೀನು ತುಡುಗ್ ಮಾಡಿದಂಗಲ್ಲ ಬಂದ ಒಬ್ಬ ಬಂದು ಒಬ್ಬ ಹೋಗಿದ್ದೀನಿ ಇಲ್ಲಿ.
ಇಲ್ಲ, ನಾ ಒಬ್ಬ ಬರಂಗಿಲ್ಲ.
ಮತ್ತೆ ಯಾರ್ಯಾರು ಬರ್ತೀರ?
ಇನ್ನ 3 ಮಂದಿ ಅದಾರ ನನ್ನ ಜೊತೆ,
ಎಲ್ಲಿದಾರ?
ನನ್ನ ದೋಸ್ತರ. ಅಲ್ಲಿ ಶರೀರದ ಅಂಗಡಿಯಾಗ ಈಗ ಅವ್ರಿಗೆ ಶರೀರ ಕುಡಿಸಿ ಬಂದೇನಿ.
ಏನೋ ಆಗೈತೆ, ಏನೋ ಆಗೈತೆ.
ಅವ್ರನ್ನ ಕರ್ಕೊಂಡ್ ಬರ್ತೀವಿ ಮುಟ್ಟಾಕ.
ಹಾ
ಮತ್ತು ಅವ್ರು ಬಂದ್ರೆ ನಾನು ಬರವ.
ಕರ್ಕೊಂಡ್ ಬರ್ಬೇಕು.
ಹೋಗ್ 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 ಹೋಗ್ಪ.
ಎಲ್ಲಿದಾರ ಕರ್ಕೊಂಡ್ ಬರ್ಬೇಕು.
ಫೋನ್ ಇಲ್ಲ,
ಫೋನ್ ಐತಿ, ಕರೆನ್ಸಿ ಇಲ್ಲ. ಸುಮ್ ಕುದ್ರ, ಕರೆನ್ಸಿ ಇಲ್ಲ.
ನಾ ಹೋಗಿ ಬರ್ಬೇಕಾದ್ರೆ ಲೇಟ್ ಆಯ್ತೆ.
ಏ ಹೋದ ಅತ್ತ ಹೋದಂದ್ರೆ ಏನು ಮಾಡ್ತೀಯ?
ಕೊಡ್ ತಗದ್ ಫೋನ್.
ನಿಂದ ಎಲ್ಲೈತೆ?
ನಂದ್ ಒಳಗೈತೆ, ನಿಂದೆಲ್ಲೈತೆ?
ಅದನ್ನ ಒಳಗೆ ಹಾಕಿಟ್ಟದಿ.
ನೀ ಹಂಗ ಜಕ್ಕೊಂಡ್ ಬಂದೆ ಅಲ್ವ ಮಾರಾಯ.
ನಂದು ಸೂಚಾಪ್ ಆಗೈತಿ ಯವ್ವ, ಹೋಗು, ಸೂಚಾಪ್ ಆಗೈತಿ ಹೋಗ ತರವನಿಂದ.
ಆಗಿರ್ಬೇಕ ಆಗಿರ್ಬೇಕಂದ್ರ ಸವಾತಲ್ಲಿ ಚೈನ್ ಹೋಗೈತಲ್ಲ ನಿಂದ, ಸ್ವಿಚ್ ಆಫ್ ಆಗಿರ್ಬೇಕು. ತಡಿ ಒಂದ ನಿಮಿಷ ತಡಿ ಬಂದ್.
ಅಯ್ಯೋ ನಕ್ಕೋತ ಹೇಳ್ತಾಳೆ ಎಂತ ಹೆಂತು ಇವ್ ಒಬ್ಬ ಹಡ್ಡಿಸ್ಕೊಂಡ ಮಗನ ಎದ್ದುಕೊಂಡ್ರ ನೀನ್ ಹಿರ್ದವನ ಅಡ್ಡಿ.
ನೀ ಫೋನ್ ಹತ್ರ ಅದಕ್ಕೆ ನಂಗೇನು ಮಾಡೋದೀನಿ ಈಗ?
ಫೋನ್.
ನಂಬರ್ ಹೇಳೋ. ಏ
99
ಹಾ
99
ಸಿಕ್ಕಾಪಟ್ಟೆ 6. ಏ 6
ಸಿಕ್ಕಾಪಟ್ಟೆ. ಏಯ್
8 6
ನೆನಪು ಮಾಡ್ಕೊತಂದ್ರಪ್ಪ.
3 6 3 6.
6 6 6.
6 6 6 ಬ್ಯಾರೆ 6 ಬ್ಯಾರೆ ಅಲ್ಲೂ ಎರಡು 6 6 6. ಹಾ ತಗೋ ಮುಂದೆ.
ಹಾಂ, ಸಿಕ್ಕಾಪಟ್ಟೆ 0.
ಈಕಿನ ಕಾಲ್ ಮೇಲೆ ಮತ್ತೇನು ಸುಳ್ಳ ಮಾತೇನೆ.
2 0 2 0
ಹಾ ಮುಂದ
3 8
ಏ 11 ಆದ್ವ ನಂಬರ.
3 8
3 8 9 ಅದನ್ನಿಲ್ಲ. ಇನ್ನೊಂದು ಹೇಳ.
1.
ಒಂದ ರಿಂಗ್ ಆಗತೈತ್ವ, ಮಾತಾಡ.
ಮತ್ತೆ ಮತ್ತೆ ಪಟ್ಟ ಮಾತಾಡ.
ನಿಮ್ಮ ಹಿರ್ದವನ ಹಡ್ಡಿ ಮಾತಾಡ್ರಿ ಸಾಕಾಗಿ.
ಹಲೋ, ಏ ಕಾಂತು, ಶರಿ ಕುಡ್ದು ಅಲ್ಲೇ ಇದೀರೋ ಏನು ಬೇರೆ ಕಡೆ ಹೋಗಿರಿ? ಹಾಂ, ಹಂಗಾದ್ರೆ ಈ ಕಡೆ ನಮ್ಮ ಮನೆ ಕಡೆ ಬರ್ರಿ. ನಮ್ಮ ಕಾಕ ಸಬಲ್ ತಂದಾನ.
ಹಾ
ಸಬ್ಬಲ್ ಯಾರು ತಂದಾರ?
ಹಾಂ, ಮತ್ತು ಚಿಕನ್ ತಂದಾನ 2 ಕಿಲೋವ. ಜಲ್ದಿ ಬರ್ರಿ. ಹಾಂ, ಅರ್ಜೆಂಟ್. ಹ್ಞೂ,
ಯಪ್ಪ ನಂದು ಫೋನ್
ತುಡುಗು ಮಾಡಿದಿ ಬಾ ಅಂದ್ರೆ ಬರ್ತಾರೋ?
ಹಂಗಾರೆ ತುಡುಗು ಮಾಡಿದ್ದಾನೆ.
ಅಂದ್ರ
ಏ ಎಲ್ಲ ಸಬಲ್ ತಂದೈತಿ ಬಾ ಅಂದ್ರೆ ಬರ್ತಾರ ಮನಿ ತಕ.
ಹಾ ಸಬ್ಬಲಲ್ಲ, ಅಲ್ಲಿ ಹೋಗಿ ನಿನ್ನ ಭಂಡಾರ ಮುಟ್ಟಿಸ್ತಾನ ಮಗಳ.
ಸಬ್ಬಲ್ ಸಬ್ಬಲ್ಲ ಅಂದ್ರು ರೀ ಕೊಯ್ತಾ.
ಏ ಯಾವ ಕೈಯಾರ ಮುಗಿಲಣ ಏನ್ ಏನ್ ಏನ್ತೋ ಮತ್ತೆ ನಾನು ವೈರಿ ನೋಡಿ.
ಅಯ್ಯ ನಿನ್ ಹೇಳ್ತೇವ ಮಾರಾಯ.
ಅಂದ್ರ ಅವ್ರ ಏನ್ ಹೇಳತ್ತಾರೋ, ಕೊಯ್ತಾ ತಗೊಂಡ ಕುತ್ತಿಗೆ ಕೊಯ್ಯತ್ತ ತುಡುಗು ಮಾಡ್ಯಾರ ಅವ್ರ.
ಯಾರು ಕುತಿ ಕೊಯ್ದತ್ತ? ಇರುದು ಒಂದ್ ಹೆಂತ ಆಯ್ತೋ. ಏ ಕಿಸ್ಬಾಯೇ,
ಏಯ್ ನೀ 10 ಸಲ ಒಂದ ಹೆಂಡತಿ ಒಂದ ಹೆಂಡತಿ ಅನ್ನಕೋಬೇಡ. ಮೊದ್ಲು ಯಾರಕ್ಕಿನಾರ ಇಟ್ಕೊಂಡಿದ್ದೇನೆ.
ಇಟ್ಕೊಂಡಿದ್ಯಾ?
ಹಾ, ವಿಚಾರ ಮಾಡತ್ತಿ?
ಹಾ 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 108 ಮಂದಿ ಯಾವಕ್ಕೆ ವಿಚಾರ ಮಾಡಾತ ನೀವು ದೇವ್ರ.
ಹಾ,
ಏ ನಡೇ, ಅವ್ರಿನ್ನ ಬರ್ಲಿಲ್ಲ.
ಅಂದ್ರ 108 ಅಂದ್ರ ಏನ್ ಹೇಳ ಮೊದ್ಲೀಗ.
ಏ ಯವ್ವ, ಸುಳ್ಳ ಎನ್ಯ, ಸುಳ್ಳ ಎನ್ನಿ.
ಬಂದ್ರ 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 ಸುಕುದ್ರ ಸುಕುದ್ರ ಏನು ಆಗೇ ಇಲ್ಲ ಅನ್ನೋರಂಗ್ ಕುದ್ರ.
ಬರಾಕತ್ತಾರ. ನೀ ನನ್ನ ಕೇಳಂಗಿಲ್ಲ, ನಾ ಅವ್ರನ್ನ ಕೇಳುದು.
ಸಬಲ್ ಎಲ್ಲೈತೆ?
ಸಬಲ ಇಲ್ಲಿ.
ನಮಸ್ಕಾರ ರೀ.
ನಮಸ್ಕಾರ.
ಸಬಲ್ ಕೊಟ್ಲೆ.
ಕಾಕಾರ ಸಬಲ್ ನೀವು ತಂದ್ರಿ?
4 ಕ್ವಾರ್ಟರ್ದೈತೆ.
ಆಹಾ
ಎಲ್ಲಿದ್ ಬರ್ಲ ಕೊಡ್ಬರ್ರಿ.
ದೇವ್ರ ಗುಡಿ ತೆಗೈತೆ.
ಅಲ್ಲಿ ಕೋಳಿ ಕೊದಾರ್ತ.
ಚಿಕನ್
ಹಾ, ಅಲ್ಲೇ ಇಟ್ಟಾರ ಅವ್ರು ಸಬಲ ಚಿಕನ್ ಎಲ್ಲ.
ದೇವ್ರಿಗೆ ಮಾಡಿದ್ವು ದೇವ್ರಿಗೆ.
ನೀವು ಬರ್ರಿ ಹಂಗಾರ, ಹೋಗೋಣ ಬರ್ರಿ.
ಕಾಕ ಹೇಳ.
ನಿಲ್ಲಾಕೋ ಬರ್ತಾನೋ. ಏ ಹಡ್ಸಿಕಣ ಮಕ್ಕರೇ, ಏ ನಿಲ್ಲ ಕಚ್ಚಿ ಒಟ್ಟು ಹಾಕೋತನೋ, ಕಚ್ಚಿ ಕಳ್ದೈತಿ.
ಏ ಕಾಕ ದೌಡ್ ಬಾ, ದೌಡ್ ಬಾ ಕಾಕ.
ಬ್ಯಾಡ ಬ್ಯಾಡ ಬ್ಯಾಡ.
ಅಯ್ಯ ಕಚ್ಚಿ ಕಚ್ಚಿ ಕಳ್ಕೊತಾನ, ಕಚ್ಚಿ ಕಳ್ದೈತಿ ಗುಳ್ಳಿ. ಏ ಹೇಳ ಹೇಳ ನೀನ ಬಡಿ ಚಾನ್ ಟೆನ್ಷನ್ ತಂದ್ ಈಕಿ ತಪ್ಪಲ್ಲ ನನ್ನ ಹೆಂಗ್ ಮಾಡತ್ತಾಳ.
ಎಲ್ ಬಾಕ ಬರ್ಲಿಗಪ್ಪಾಕೋ ಅವರು. ಏ ಬಡ ಬಡ ಬರಾದ್ರ.
ಏ ದೇವ್ರ ಗುಡಿಯಾಗ
ಹ್ಮ್
ಏ ಸಬಲ್ ನಂಗೆ ಒಂದು ಕ್ವಾರ್ಟರ್ ಎಕ್ಸ್ಟ್ರಾ ಬೇಕಾ?
ಮಿಲ್ಟ್ರಿಂದ ತರ್ಸ್ಯಾರ, ಮಿಲ್ಟ್ರಿಂದ.
ಏ ನಡ್ರಿ, ಒಂದು ಶುಕ್ರಾರ ಐತಿ, ದೇವ್ರಿಗೆ ಹುಂಜಾಕ್ ಹೋದಾರತ್ತ.
ಮಿಲ್ಟ್ರಿಂದ ತರಿಸೋದು ಬರ್ರಿ, ಮಿಲ್ಟ್ರಿಂದ ತರಿಸೋದು ಬರ್ರಿ.
ಪ್ಯೂರ್ ಪ್ಯೂರ್ ಐತಲ್ಲ, ಪ್ಯೂರ್
ಫುಲ್ ಪ್ಯೂರ್ ಐತಿ. ಏ ಕಚಡ ಕುಡಿಯವನ. ಏ MC ಇಕ್ಕಿ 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 ಹಿಂಗ್ಯಾಕ್ರು ಹಡ್ಸ್ಕೊಂಡ್ ಮಕ್ಕರ್ಯಾ?
ಕಸಡ ಬಡ ಕುಡಿಯಂಗಿಲ್ಲ ಅವನು. High brand,
ಇಕ್ಕಿ ಒರಿಜಿನಲ್ ಚಾಯ್ಸ್ ಸಿಗಂಗಿಲ್ಲ. ಇಕ್ಕಿ ಬ್ರ್ಯಾಂಡ್ ಬೇಕತ್ತ, ಬ್ರ್ಯಾಂಡ್.
ಏ ಫುಲ್ ಫುಲ್ ಬ್ರ್ಯಾಂಡ್ ಐತಿ ನಡಿಯೋ, ಫುಲ್ ಬ್ರ್ಯಾಂಡ್ ಐತಿ ನಡಿ.
ಒಳ್ಳೆ ಬ್ರ್ಯಾಂಡ್, ಒರಿಜಿನಲ್ ಚಾಯ್ಸ್.
ಅದೇನೋ ಅಂತಾರಲ್ಲ ಕುರಿ.
ಎಲ್ಲಿ ಊರಿನ ಐತಲ್ಲ,
ಉರಿ
ಗುರಿನ ಹಸ್ತ ಬಾರಿ.
ಎಲ್ಲೈತ
ಉರಿ ಅದಕ್ಕೂ
ಕುದ್ಸಾತಾರತ್ತ.
ಏ ಮಾಡಿ ಬಂದ್ ಮಾಡಿರ್ಬೇಕಲ್ಲ.
ಎಲ್ಲಿ? ಏ ಈ ಕಡೆ ಏ ಇಲ್ಲಿ ಕರ್ಯವ ಎಲ್ಲಿ ಬಿಸಿರು ಮಕ್ಕರ್ಯಾ?
ಇಲ್ಲಿ ಇಲ್ಲಿ ಇಲ್ಲಿ
ಏ ನನಗ್ಯಾಕೋ ಸಾಕು. ಏ ಎದೆ ಅಂತ ನಮಸ್ಕಾರ. ಮಕ್ಕರ್ಯ ಇಲ್ಲಿ ಚಂಚನ ಬರೀ ಕಾಲ ಬೀಳಾಕ್ ಬಂದ್ರಿ. ಹಾ
ದೋತ್ರ ಕಳೀತ, ದೋತ್ರ ಕಳೀತ.
ಏ ಗಪ್ಕೊಂಡ್ರ ನಿನಗ್ ಗೊತ್ತಾ ನನಗ್ ಗೊತ್ತಾ?
ಕಳೀತ ಅಂದೆ.
ಹೇಳೇ ಹೇಳ ಮ್ಯಾಲೆ ಮ್ಯಾಲೆ. ನಿನ್ನೆ ನಮ್ಮ ಮನೆಗೆ ಬಂದವ ನಿನ್ನ ಅದಲ್ಲ, ನಿನ್ನ ಅದಲ್ಲ, ಇಲ್ಲ ನೀನ್ ಹರಿಯೋತ ನಿನ್ನೆ
ಇವತ್ ಬೆಳಗ್ಗೆ ರೀ,
ಬೆಳಿಗ್ಗೆತ್ತ ಬ್ಯಾ ಬೆಳಿಗ್ಗೆ
ಬೆಳಗ್ಗೆ ಬೆಳಗ್ಗೆ ಬಂದಿದ್ದು ಬೆಳಗ್ಗೆ.
ಅವ್ ಒಳಗೆ ಹೋಗ್ತಾಗ ಏನ್ ಮಾಡತ್ತಿದ್ದಿ?
ನೀ ಹೊಡಿಬೇಡ ಮಾರಾಯ, ಶಗನ ಬೆಳೆಯತ್ತಿದ್ನಿ.
ಏನತ್ತ ಹೇಳಿದ?
ಏನಂದಂದ್ರ, ವೈನಿ ಒಂದ್ ಸ್ವಲ್ಪ ನೀರ್ ಕೊಡ್ಬಾ ಅಂದ.
ಹಾ,
ನನ್ ಕೈ ಶಗನ ಆಗ್ಯಾವನ, ನಾನ ಹೋಗಿ ಕುಡಿತೇನಂದ ಒಳಗ.
ಸವಾಲಿ.
ಸಬ್ಬಲ್ಲಿ ಎಲ್ಲಿ ಸಬ್ಬಲ್ಲಿ ಎಲ್ಲಿ?
ಏ ಸಬಲ್ ಇಲ್ಲ, ಗೊತ್ತಿಲ್ಲ ಅವ್ರಿಗೆ.
ಏ ಇಲ್ಲಿ ಬರೀ, ನೀ ಬರೀ.
ಇವನ ಇವನ ಇವನ
ಈ ಹಡ್ಸಿ ಮಕ್ಕಳನ್ಕ ಸರಿ ಇಲ್ಲ, ನೀನು ಸರಿ ಇಲ್ಲ, ನನಗೆ ಗೊತ್ತೈತಿ. ನೀ ಒಳಗೆ ನೀರು ಕುಡಿಯಾಕ ಹೋದಾಗ ನಾನು ಚೈನಾ ತಗೊಂಡೆ ಇಲ್ಲೋ?
ಏ ಚೈನಾ ತುಡುಗ್ ಮಾಡ್ಯಾನ?
ಹಾ, ಚೈನಾ ತುಡುಗ್ ಮಾಡ್ಯಾನು
ಗಪ್ಪ. ಶೆರೆ ಎಲ್ಲಿದ್ ಕುಡಿದ್ರಿ ನೀವು? ಶೆರೆ ಎಲ್ಲಿದ್ ಕುಡಿದ್ರಿ?
ಇವ.
ನೀ ಹೇಳ್ಬೇಕಾಗಿತ್ತು ಚೈನಾ ತುಡುಗ್ ಮಾಡ್ಯಾನ ಅಂತ ಹೇಳಿ.
ಅದೇ
ಒಟ್ಲೆ ಹೇಳ್ಬ್ಯಾಡು, ಶೆರೆ ಆಧಾರ ಹಾಕಲೆ ಕುಡ್ದಾಗಿರಿ ನೀವು.
ಅಂದ್ರ ಚೈನಾ ನೀನ ತುಡುಗ್ ಮಾಡ್ಯದಿ.
ಚೈನಾ ನೀನ? ಹೇ, ಯಾರು ಮಾಡೀರಿ?
ಏ ಯಾರಿಲ್ಲಪ್ಪ, ಯಾರಿಲ್ಲ, ಹಾಂ ನಾವು ಗೊತ್ತಿಲ್ಲ.
ಕರೆಯವನು ಭಂಡಾರ ಮುಟ್ಬಾ.
ಏ ಯಾಕ?
ನೀ ತುಡುಗ್ ಮಾಡಿಲ್ಲ ನಾವು ಮುಟ್ಬಲ್ಲ. ಮುಟ್ಬಾ ಭಂಡಾರ, ಭಂಡಾರ ಮುಟ್ಬಾ ಭಂಡಾರ.
ಏ ಇಲ್ಲ, ನಾ ಕುಡ್ದಾಗ ಶೆರೆ ಒಟ್ಟ ಮುಟ್ಟಂಗಿಲ್ಲ. ಶೆರೆ ಕುಡ್ದಾಗ ಭಂಡಾರ ಮುಟ್ಟಂಗಿಲ್ಲ.
ಯಾರ ನೀನ್ ನನಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ.
ಏ ಪೂಜಾರಿ, ಬರ್ರಿ ಇಲ್ಲಿ, ಬರ್ರಿ ಬರ್ರಿ
ಓ
ಪೂಜಾರಿ ಬರ್ರಿ, ಹೊರ ಬರ್ರಿ, ಹೊರ ಬರ್ರಿ.
ಬರ್ರಿ.
ಏ ಶೆರೆ ಕುಡ್ದಂಗ್ರಿ ಮುಟ್ಟಂಗಿಲ್ಲ.
ಅಲ್ಲಿ ಇಡ್ರಿ ಅದನ್ನ, ಅಲ್ಲಿ ಇಡ್ರಿ. ಮತ್ತೆ ಕರಿಯವು ಇಲ್ಲಿದಾಳ, ಈ ಕಡೆ ಮಾರ್ಯಾಕ ಕಾಲ್ ಬೀಳತಿದ್ಯಾ?
ನಂಗೆ ದೇವ್ರ ಕಾಣಿಸ್ತಾಳೆ ಇಲ್ಲಿ.
ಎಲ್ಲೆಲ್ಲ ದೇವ್ರ ಇರ್ತಾನ.
ಸ್ವಾಮಿಗಳು ಕೇಳಿ ನೀವು ಭಂಡಾರ ಮುಟ್ತಾರ ಅನ್ಸ್ಕೊಡ್ದಾಗ.
ನೆಲ್ಲ ಅವ್ರ ಭಾಷೆದಾಗ ಕೇಳ್ತಾನ, ನಾ ಕನ್ನಡ ಬರಂಗಿಲ್ಲ ಅವ್ರಿಗೆ.
ಹ್ಞೂ
ಅಪ್ಪರ ತಿರುಮಲೇಶ ನಮ್ಮನ ಕಾರ್ಲಿ ಮುಂಡ್ರಿ ಅಂಡ್ರು ಚಿಲ್ಲರ್ ಕುಂಡ್ರು ಬಂಗಾರ ಚೈನಾ.
ತುಲಾ ಕಾಯ್ ಪಾಯ್ದೆ.
ಏ ನಿಲ್ಲೋ, ನಿನ್ನ ಹೆರ್ದಾಳ ತುಲಾ ಕಾಯಿ ಪಾಯ್ಜೆ ನಿನಗೇನು ಬೇಕಾಯ್ತು ಕೇಳತಾನ, ಮರಾಠಿ ಆಗಿನಿಲ್ಲ.
ಏನೋ ಭಯ ತನ್ರಿ ಅವ.
ಹಾ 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 ವರ್ಗಾನಿ ಮನೆ ಮಿಲೇಸನ ಕಾರ್ಲಿ ಮುಂಡಿ ಬಂಗಾರ ಚೈನ ಕುಣ್ಕಡ. ಹಾ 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 ಬಂಡಾರ ಚೈನ್ ಪೊಂಡ್ರಿ ಸಿಲಕುಣ ಮತ್ತೆ ನೀರು ಕುಡಿತಾನೆ ಪೊಂಡ್ರಿ ಒಂದ್ ಅಂದ್ರ ಬದ.
ಬಂಗಾರ ಚೇಂತ ಅವ್ರದೇ ಹೊಡ್ಸಂತವ ಮುಡ್ದ ಅಮರಂದವ.
ಹಾ ಇದು ಭಂಡಾರ ಮುಟ್ರಮಣ ನಡಿ, ಭಂಡಾರ ಮುಟ್ ನಡಿ.
ಅವ್ರು ಏನು ಹೇಳಿ ಗುರ್ತೈತೇನ್ರಿ ನಿಮ್ಗೆ?
ಏನ್ ಹೇಳ್ದ?
ಆ ಹುಡುಗನ ಒಟ್ಟ ಗುಡಿ ಸರಿ ತರಬೇಡ್ರಿ ಅಂದ್ರ ಅವ್ರ. ಯಾಕಪ್ಪ ಅಂದ್ರ ಅವ್ನು ಚೈನಾ ಕದ್ದಿಲ್ಲ, ಭಂಡಾರ ಮುಟ್ಟಂಗಿಲ್ಲ ಇಟ್ಟಿರ್ತಾನ.
ಏನ ಆ ಭಾಷೆ ನಿನಗೆಲ್ಲಿ ಬರ್ತಾವ?
ನಾ ಕೇಳಿಲ್ಲ ತುಲಾಕ ಪೈಸೆ ಅಂತ ಹೇಳಿ.
ತುಲಾ ಕಾಯ್ ಪಾಯ್ಜೆ ಮರಾಠಿ ಮರಾಠಿ. ನೀ ಭಂಡಾರ ಮುಟ್ಟ ಬಾ,
ಬ್ಯಾಡ್ರಿ.
ಭಂಡಾರ ಮುಟ್ಟ, ಭಂಡಾರ ಮುಟ್ಟ ಬಾ, ಭಂಡಾರ ಮುಟ್ಟ.
ಏ ಬಿಡ್ರು, ಜಳಕ ಮಾಡಿಲ್ಲವ.
ಪೂಜಾರಿ ಪಾಂಡ್ರಿ ಸಿಗ್ರ ಭಂಡಾರ ಸಲ ಮಾಡ್ಕಣ, ಅಮೃತ ಸಲ ಮಾಡ್ಕಣ, ಆಂಬುಲೆನ್ಸ್ ಹಿಡಿದ್ರೆ ಗೊಂಡ್ರಿ ಸುಡ್ಕೊಂಡ್ಬಿಡ್ಕ, ಆಂಬುಲೆನ್ಸ್ ಹಿಡಿದು ಹಾ ಹಾ ಹಾ.
ಏ ನಾ ಮಾಡೇನಿ ತುಡುಗ ಮಾಡೇನ.
ಮಾಡ್ಯಾನಂತ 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 ಮಾಡ್ಯಾನಂತ.
ಏ ಇವ ಮಾಡ್ಯಾರ ತುಡಿ.
ಹಚ್ಚಿ ಆಯ್ತು, ಹರ್ರಿ ಹರ್ರಿ. ಏ ಪೂಜಾರಿ, ಅವ್ರಿಗೇನು ತಿಳಿದು ಹೊಳಿದು ನಿನಗೆ ನನಗೆ ಅಟ್ಟ ಗೊತ್ತಾ ಭಾಷೆ? ನೀ ಸಣ್ಣ ಮಾಡ್ಕೋತೀನಿ ನೀ ವಾರಗ.
ನೀನೇ ಮಾಡೋ ಮಾಡಿ.
ಏ ನೆಲ್ಲ ನೆಲ್ಲ ಹೇಳೋ, ಎದ್ರ ಸಂಬಂಧ? ಎದ್ರ ಸಂಬಂಧ? ಹಾಂ, ಎದ್ರ ಸಂಬಂಧ?
ಶರೀಕ್ ರೊಕ್ಕ ಬೇಕಾಗಿತ್ತು ನೋಡ್ರಿ.
ಸರಿಯಾಗಿ ರೊಕ್ಕ ಬೇಕಾಗಿದ್ರೆ ಕೇಳಬೇಕಿತ್ತು.
ಯಾರು ಕೊಡ್ತಾರ್ರಿ ಕುಡಕರಿಗೆ?
ಹಾ, ಅಂದ್ರೆ ತುಡುಗ್ ಮಾಡಿ ಕುಡಿಯವ.
ಯಾರು ಕೊಡ್ತಾರ್ರಿ? ಇರ್ಲಿ, ತಪ್ಪು ಮಾಡೀನಿ.
ಯಾವನ್ ಟಿಕೆಟ್ ಇದೆ? ಯಾವನ್ ಟಿಕೆಟ್ ಇದೆ?
ಅಲ್ಲಿ ಸಿದ್ದಂತಕ.
ಯಾ ಸಿದ್ಧ? ಯಾ ಸಿದ್ಧ? ಯಾ ಸಿದ್ಧ? ಯಾ ಸಿದ್ಧ?
ಟೇಲರ್ ಸಿದ್ದಂತಕ.
ಟೇಲರ್ ಸಿದ್ಧ.
ಹೋಗ್ಲಿ ಈಗ ಎಷ್ಟು ಕಿಟ್ಟ ಅಂತ ಕೇಳ ಮೊದ್ಲ.
ಎಟ್ ಕಿಟ್ಟದೆ?
10,000.
ಅಯ್ಯೋ, 1,15,000 ರೂಪಾಯಿ, 10,000 ರೂಪಾಯಿ ಚೈನಾ. ಅಯ್ಯೋ, ಪಾಂಡ್ರಿ ನಿಮ್ಮ ನಾಸಿನ ಕಂಬ್ರ.
ಅಲ್ಲ, ಒಂದ್ಸಲ 1,10,000 ಅಂತಿ, 1,80,000 ಅಂತಿ, ಒಂದ್ ಹೇಳ.
ನೆಲ್ಲ ಕೆಸಬಾಯಿ.
ಒಂದ್ ರೇಟ್ ಹೇಳ ಯಾವ್ದಾರ.
ಪೂಜಾರಿ ಜೋಡಿ ಮಾತಾಡ್ತಾನೆ ನೆಲ್ಲ. 1,10,000 ಮಂದಿ ನಪ್ಪ ನಕನ ಕಣ ಮನೆ ಮನ ಅನು ಮನೆ ಬರೋದು 10,000 ಪಾಂಡ್ರಿ ಕೂಡ. ಪಾಂಡ್ರಿ.
ಸಮಾನ ನೋಡ. ಏ ನಡಿ, ಮನಿಗೆ ಹೋಗೋಣತ್ತಾರ.
ಯಾರು? ಏ ನಿನಗಲ್ಲ, ಏ ನಿನಗಲ್ಲ, ನಿನಗಲ್ಲ, ಮನೆಗೆ ಹೋಗಾಕ ನಿನಗಲ್ಲ.
ಹಾ,
ಎಟ್ ಕಿಟ್ಟದೆ?
ತೋರಿ ಕಟ್ಗಿ ತೋರಿ, ನಂಗೆ
ಎಟ್ ಕಿಟ್ಟದೆ?
ಇದು ಯಾರ ದೇವ್ರ ಕೊಟ್ಟು ಕಟ್ಟಿಗೆ?
ಹೊಡೆದ್ರಲ್ಲ ಅಷ್ಟು ಹೊಡಿ ಅವ್.
ಹಾ, ದೇವ್ರು ಕಟ್ಟಿದ.
ಕರೆವಾಯಿ ಕೊಟ್ಟ ಕರೆವಾಯಿ.
ಹಾ, ಎಟ್ಕ ಎಟ್ ಕಿಟ್ಟದೆ?
ಅಲ್ಲಿ ಸ್ವಾಮಿಗಳು ಮಂತ್ರ ಹಾಕ್ಯಾರ, ಅದಕ್ಕೆ ಬಂದ್ಬಿಡ್ತದ.
ಕಾಕ, 10,000 ರೂಪಾಯಿ ಕೆಟ್ಟನೆ.
ಹಾ ಹಾ,
ಒಬ್ಬ ಕುಡ್ದಿಲ್ಲ ನಾ. 1 2 3 4.
ಅದ ಅವ್ರು ಕುಡ್ಸಿದ್ ನಿನ್ನ ಮುಗಳ ಸೊಕ್ಕ.
ಅವ್ರು ಕೇಳ್ಬೇಕಲ್ಲ ಯಾರಿಗೂ.
ನನ್ನ ಚೈನ್ ನನಗೆ ಬೇಕೇನು? ತಾಸ್ನ್ಯಾಗ ಬೇಕು, ತಾಸ್ನ್ಯಾಗ ಬೇಕು, ತಾಸ್ನ್ಯಾಗ ಬೇಕು.
ನಾವೇನು ಕುಡ್ಸತ್ತೇಳಿ ನಾನು ನಿಮ್ಮ ಮನೆಗೆ ಬಂದಿದ್ದ ನಾವ.
ಬೇಕಾ ಬೇಕಾ? ನೀನ್ ಹಂಗ ಹೊಡೆದಿಲ್ವಾ? ಅಷ್ಟು ಕಟ್ಗಿ ತಗೊಂಡ್ ಹೊಡೆದಿಲ್ವಾ? ಹೊಡಿ ಅವಂಗ ಅಷ್ಟು ಈಗ.
ಯಾರಿಗೆ?
ನವಂಗ ನನ್ನ ನನ್ನ ಅಲ್ಲ, ಅವನ.
ನಿನ್ನ ಅವನು
ಇನ್ನೊಂದು ಕೊಟ್ರ ಹೇಳ್ತಿ.
ಹಾ ಹಾ ಹಾ, ಯಾಡ ಯಾಡ
ಇನ್ನೊಂದು ಕ್ವಾಟ್ರಿ ಹಾಕ್ರು, ಇನ್ನೊಂದು ದಿಡ್ ದಿಡ್ ಕ್ವಾಟ್ರಿ ಹಾಕ್ನ.
ನಂದೇನು ತೀಡ್ ಕೊಟ್ರೆ ಹೇಳ್ತಾನಪ್ಪ.
ಇನ್ನ ಅದಾವ ರೊಕ್ಕ ನನ್ ತಕ.
ಗೋ ಹೋಗೋಣ.
ನಾ ಬರ್ತೀವಿ ಜರ ಹೋಗಿ.
ಬರ್ತೆ. ಇಕ್ಕಿನ ಏಯ್, ಇಕ್ಕಿನ ಇಕ್ಕಿನ ನೋಡ, ಇಕ್ಕಿನ ಊರಿಗೆ ಎಷ್ಟೊತ್ತು ತಂದು ಕೊಡ್ತಿ?
ಬಡಿ ಬೇಡ ಕಾಕ, ಬಡಿ ಬೇಡ.
ಎಷ್ಟೊತ್ತು ತಂದು ಕೊಡ್ತಿ?
ಏ, ನೀವು 2-2 ಸಾವಿರ ರೂಪಾಯಿ ಕೊಡ್ಬೇಕಾ?
ಏ ನಾವ್ಯಾಕ ನಿಂದ 200-200 ರೂಪಾಯಿ ಸೆರೆ ಕೊಡ್ದು 2,500 ಕೊಡ್ದ?
ಏ ನಾವ್ ಒಂದು ಕ್ವಾರ್ಟರ್ ಸರಿ 2000.
ಎಷ್ಟು ಮಾತಾಡ್ತೀರೋ? ಬಂದವ್ರಿಗೆಲ್ಲ ಹಿಂಗೆ ತೂರಿ ಬಿಟ್ಟಿರ್ಲ ಅಲ್ಲಿ.
ಯಾರು ತೋರಿದಾರೆ? ನೀ ತೋರಿದಿ.
ನೀವು ರೊಕ್ಕ ತೆಗ್ದಾಗ ಕೊಡ್ರಿ
ಇಲ್ಲ ಇಲ್ಲ, ಬೇಕಾರೆ ಎರ್ಗ ಚೋಳ ಎಲ್ಲ ಕೇಳನೆ, ಅವ್ನು ನೋಡಿದಾನ.
ಕಾಕ. ನಾ ಒಟ್ಟ 2,000 ರೂಪಾಯಿ ಆಗಿ ಮಾಡೀನಿ, ಉಳ್ಕಿದ್ದು ಎಲ್ಲ ಇವ್ರಿಗೆ ಆಗಿ ಮಾಡೀನಿ.
ಹಿಡ್ಸಿನ ಮಗನ ಮೊದಲನೇ ಚೇಸ್ ಕುಡ ಬೀರ್ ಕುಡ್ತೀಯ?
ಹಾ,
ಬೀರ್ ಬೀರ್ ಕುಡ್ದ ನಮ್ಗೆ ಅವ.
ಅದು
ಒರಿಜಿನಲ್ ಚಾಯ್ಸ್ ಸಿಗಂಗಿಲ್ಲ ನಿನಗೆ, ಬೀರ್ ಕುಡ್ತಿ?
ನಮಗ ನಮಗೆ
ಬಡವಾಜರ.
ಹಾ, MC whisky ನಿಮಗ?
MC
ಹಾ, ಇವ್ ಬಡವಾಜರ್ ಬೀರ.
ಆ ಇವನು ಚಿದಾನಂದನ ಬ್ರ್ಯಾಂಡ್ ಇವ್ಗೆ ಯಾಕೆ ಕುಡಿಸಿದೋ?
ರೊಕ್ಕ ಯಾವ ತೊಗೊಂಡ್ರ ಅವ್ರು. ಏನ್ ಮಾಡ್ಲಿಕ್ಕ?
ನನ್ನ ಬ್ರ್ಯಾಂಡ ಚಿದಾನಂದ್ರ ಬ್ರ್ಯಾಂಡ ಯಾವ ಕುಡಿಯೋಂಗಿಲ್ಲ. ಪೂಜಾರಿ ಪಾಂಡ್ರಸಿಲ್ ತಗೊಂಡ ಬಡಿಗಿಲ್ಲ ಬಾಳ ಕಟ್ ಹಾಸ್ಬಿಡು ಹಡ
ಕಸ್ಟಮರ್ದಕ್ಕ ಅದು ಅಲ್ಲೇ ಕುಡ್ಸಿಂದ ಮಾಡ್ತೀನಿ.
ಅಂಬರೀಸ್. ಏಯ್ ಸಂಜೆ ನಿನ್ನ ಕೂಡ ಅದನ್ನ ಮಾತಾಡ್ತೇನೆ ಹಡ್ಸಿಕೊಂಡ ಮಗನ. ಸಂಜೆ ತಂದು ಕೊಡ್ತಿಲ್ಲ?
ಹ್ಞೂ, ತಂದು ತಂದು ಕೊಡ್ತೀನಿ ಕಾಲು.
ಹಾ ಸರಳ ತರ್ಬೇಕ. ಏ ಊಟ ಮಾಡ್ತೀರಿ?
ಹಾ, Chicken mutton.
ಮಾಡ್ತೀರಿ? ಊಟ ಮಾಡ್ತೀರಿ? ಊಟ ಹೆಸರು ಹಡ್ಸ್ಯಾಣ ಮಕ್ಕರ ತಂದು ನಿನ್ನ ಒದಿಲೇನ ನಮ್ಮ ಬಂಗಾರ ಚೈನ್ ಮೇಲೆ ಹೋಕನ ಪಿಸ್ರ ಮಗನ, ಊರು ಪಿಸ್ರ ಮಗನ. ಸುಮ್ಮ ಇಲ್ಲ ನಿನ್ನ ನಿನ್ನ ಮತ್ತು ನಿನ್ನ ನಿನ್ನ ತಮ್ಮನ ಮಗ ಕೆತ್ತ ಬಿಟ್ಟದ ನಿನ್ನ. ಕುಡ್ಕ ಹಡಿಸಿ ಮಗನ, ಊರು ಕುಡ್ಕ ಹಡಿಸಿ ಮಗನ. ಕುಡಿ ಕರೆ ತುಡುಗು ಮಾಡಬೇಡ. ಏ ಭಾಳ ಕೆಟ್ಟದ ಕುಡಿ ಚಲೋ. ಕುಡಿದ್ರೆ ನಿನ್ನ ಶರೀರ ಅಟ್ಟ ಹಾಳಾಕೈತಿ, ತುಡುಗು ಮಾಡ್ರಿ ಇನ್ನೊಬ್ರ ಆಸ್ತಿ ಹಾಳಾಕೈತಿ.
ಸಂಜೆ ಆಯ್ತು.
ತಂದು ಕೊಡ, ಇಲ್ಲಿಂದ್ರ ನಿನ್ನ ಬರ್ಗುಡ್ದ ಮಗನ ಬಲಗಾಲ ಇರಂಗಿಲ್ಲ ನಿನ್ನ ಮತ್ತೆ ಹೇಳ್ತಾನ. ಯವ್ವ ತೋರಿಸ್ಕೊಟ್ಟೆ, ಯವ್ವ ತೋರಿಸ್ಕೊಟ್ಟೆ. ಪಾಪ ನಾನು ಹೆಂಡ್ತಿನ ಬಡ್ದಕ್ಕೊಂದು ಹೋಗಿತೀನಿ ನೆನಟಾಗಿರ. ಹಂಗೇನು ತಪ್ಪು ತಿಳ್ಕೊಬೇಡ, ನೀವು ತವ್ರ ಮನೆಗೆ ಕೊಟ್ಟೆ ಅತ್ ಅಂದಿಲ್ಲನ, ಅದೇನು ತಪ್ಪು ತಿಳ್ಕೊಬೇಡ ನೀ.
ಒಂದು 6,000 ರೂಪಾಯಿ ಕೊಡಕ್ಕಿತ್ತ ಕಡಿಮೆ ಬೀಳ್ತಾವ.
ಹಾಂ ಯಾರ ಅವನು ಯಾವಾಗ ಕೊಡವ?
6,000. ನೀನಲ್ಲ, ಒಂದು ತಿಂಗಳು ಬಿಟ್ಟು.
ನೀ ಹಾಳಾಗಿ ಹೋಗಲ್ಕ ಈಗ ಸದಾ 6,000 ರೂಪಾಯಿ ಮನೆಗೆ ಬಾ.
ಹ್ಞೂ.
ಒಯ್ ಅದನ್ನ ಪಟ್ನ ಯಾರು ತೆಗಿರ್ತದೆ ಒತ್ತಿ ಅದನ್ನ ಬಿಡ್ಸ್ಕೊಂಬಂದ್ಬಿಡೋಕೆ ಹೋಗ. ಹೇಳ ಹೇಳ, ನಡಿ ಮುಂದೆ, ನಡಿ ಮುಂದೆ, ನಡಿ ನಡಿ ಮುಂದೆ.